ಹಾಸನ ಜಿಲ್ಲೆಯಲ್ಲಿ ಮುಸುಕಿನ ಜೋಳಕ್ಕೆ ಹಳದಿ ರೋಗ, ಬಿಳಿ ಸುಳಿ ರೋಗ, ಬೂಜು ರೋಗಗಳು ಬಾಧಿಸಿರುವುದರಿಂದ ಅಪಾರ ಬೆಳೆ ನಷ್ಟವಾಗಿದೆ. ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಹೆಕ್ಟೇರ್ನಲ್ಲಿ ಬೆಳೆದ ಜೋಳಕ್ಕೆ ರೋಗ ತಗುಲಿ ರೈತರು ಟ್ರ್ಯಾಕ್ಟರ್ನಿಂದ ಉಳುಮೆ ಮಾಡಿ ನಾಶಪಡಿಸಿದ್ದಾರೆ. ನಕಲಿ ಬೀಜಗಳಿಂದ ಈ ಸಮಸ್ಯೆ ಉಂಟಾಗಿದೆ ಎಂದು ಬಿಜೆಪಿ ಮುಖಂಡ ಶ್ರೀಕಾಂತ್ ಚನ್ನಂಗಿಹಳ್ಳಿ ಆರೋಪಿಸಿದ್ದಾರೆ. ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ನಕಲಿ ಬೀಜಗಳನ್ನು ಪತ್ತೆ ಮಾಡಿ ವೈಜ್ಞಾನಿಕ ಪರೀಕ್ಷೆ ನಡೆಸಿ ರೈತರಿಗೆ ವಿಶೇಷ ಪ್ಯಾಕೇಜ್ ಘೋಷಿಸಬೇಕೆಂದು ಒತ್ತಾಯಿಸಿದ್ದಾರೆ. ರೈತರು ಕೂಡ ಕೃಷಿ ಇಲಾಖೆಯ ಬೀಜಗಳನ್ನು ಮಾತ್ರ ಬಳಸಿ ಬಿಲ್ಗಳೊಂದಿಗೆ ಖರೀದಿಸಬೇಕೆಂದು ಸಲಹೆ ನೀಡಿದ್ದಾರೆ. ಹಾಗೂ ನಕಲಿ ಬೀಜ ಕಂಪನಿಗಳ ವಿರುದ್ಧ ಗ್ರಾಹಕ ನ್ಯಾಯಾಲಯದಲ್ಲಿ ದೂರು ದಾಖಲಿಸುವ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ನಾವೇನು ರೈತರಿಗೆ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಹಾಸನ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ಮುಸುಕಿನ ಜೋಳಕ್ಕೆ ಬಿಳಿ ಸುಳಿ ರೋಗ ಅಥವಾ ಬೂಜು ರೋಗ ಅಂತ ಹೇಳ್ಬಿಟ್ಟು ತಗುಲಿ ಅಪಾರ ನಷ್ಟ ಆಗಿದೆ. ಏಕೆಂತಂದ್ರೆ ಹಾಸನ ಜಿಲ್ಲೆಯಲ್ಲಿ ನಾವು ಪ್ರಮುಖವಾದ ಬೆಳೆ ಆಲೂಗೆಡ್ಡೆಯನ್ನ ವಾಣಿಜ್ಯ ಬೆಳೆಯಾಗಿ ಬೆಳೀತಾ ಇದ್ದು, ಆದರೆ ಅದು ಅದಕ್ಕೂ ಸಹ ಸೊರಗು ರೋಗ, ಈ ಗಿಡಗಳ ಒಂದು ಅತಿ ಹೆಚ್ಚು ಬೆಳೆ ಬೆಳೀತಾ ಇರೋದ್ರಿಂದ ಅದು ಸಹ ಸೊರಗು ರೋಗದಿಂದ ಇಡೀ ಸಂಪೂರ್ಣ ಜಿಲ್ಲೆ ನಾಶ ಆಯಿತು. ತದನಂತರ ನಾವು ಮುಸುಕಿನ ಜೋಳ ಬೆಳೆಯೋಕ್ಕೆ ಸ್ಟಾರ್ಟ್ ಆಯ್ತು ಹಾಸನ ಜಿಲ್ಲೆಯಾದ್ಯಂತ. ಮುಸುಕಿನ ಜೋಳ ಅಥವಾ ಕೆಂಪು ಜೋಳ ಈ ಥರ ಅದನ್ನು ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದು ಸಹ ಈ ವರ್ಷ ಸಂಪೂರ್ಣ ನನ್ನ ಪ್ರಕಾರ ಸಂಪೂರ್ಣ ನಾಶ ಆಗ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಅದು ಏನಾಗ್ತಾ ಇದೆ ಅಂದ್ರೆ, ಜೋಳ ಬೆಳೆ ಬೆಳೆದ ಇಪ್ಪತ್ತೈದು ದಿನಗಳ ನಂತರ ಈ ಎಲೆಗಳು ಎಲ್ಲ ಹಳದಿ ರೋಗಕ್ಕೆ ತಿರುಗಿ ಅಥವಾ ಆ ಎಲೆಗಳೆಲ್ಲ ಒಂಥರ ಸೀಳ್ಕೊಂಡು ಬಂದು ಆ ಬೆಳವಣಿಗೆ ಕುಂಠಿತವಾಗಿ ಆ ಅದೇನ್ ಮಾಡ್ತಾ ಈ ಗಿಡ ನೆಲಕ್ಕೆ ಬಾಗಿ ಆ ಸಂಪೂರ್ಣ ನಾಶ ಆಗ್ತಾ ಇದೆ. ಅದು ಜೋಳ ತಗೊಂಡು ಸಂಪೂರ್ಣ ಬೆಳೆ ಏನು ಸುಮಾರು ಹಾಸನ ಜಿಲ್ಲೆಯಲ್ಲಿ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಹೆಕ್ಟೇರಲ್ಲಿ ಮುಸ್ಕಿನ ಜೋಳವನ್ನು ಬೆಳೀತಾ ಇದ್ದೀವಿ. ಅದೇ ರೀತಿ ಹಾಸನ ತಾಲೂಕಲ್ಲಿ ಇಪ್ಪತ್ತರಿಂದ ಆ ಮೂವತ್ತು ಸಾವಿರ ಹೆಕ್ಟೇರ್ ಒಳಗೆ ನಾವು ಮುಸ್ಕಿನ ಜೋಳ ಬೆಳೀತಾ ಇದ್ವಿ. ಆದ್ರೆ ಎಲ್ಲ ಜೋಳ ನೋಡಿ ಸರ್, ಇದೇ ತರ ಆಗ್ತದೆ ಸರ್.
ಇದು ಒಂದು ತಿಂಗಳಿಗೆ ಆಗತ್ತೆ.
ಇದು ಈ ತರ ಜೋಳ ಇದು ಒಂದ್ ತಿಂಗಳು ಬೆಳೆ ಇದು. ಇಲ್ಲಿ ಕಾಂಡ ಕರಗುತ್ತೆ, ಮತ್ತೆ ಇದರ ಹಳದಿ ಬ ಹಳದಿ ರೋಗ ತಿರುಗಿಳುತ್ತೆ, ಪೂಜೆ ರೋಗ ಅಂತ ಇದೆ, ಬಿಳಿ ಸುಳಿ ರೋಗ. ಆಮೇಲೆ ಕಾಲಕ್ರಮೇಣ ಹಿಂಗೆ ಬಿದ್ದ್ಬಿಟ್ಟು ನೆಲಕ್ಕೆ ಬಿದ್ದು ಆ ಎಲ್ಲ ಒಣಗೋಗುತ್ತೆ. ಇದು ಇಪ್ಪತ್ತು ದಿವಸದ್ದು. ಹಾ, ಈ ತರ ಇಡೀ ಯಾಕೆಂದ್ರೆ ಸಂಪೂರ್ಣ ನಾವು ಏನು ಮುಸ್ಕಿನ ಜೋಳವನ್ನು ವಾಣಿಜ್ಯ ಬೆಳೆ ನಂಬಿಕೆಯಿಂದ ನಾವು ಜೀವನ ಮಾಡ್ತಾ ಇದ್ವಿ. ಸುಮಾರು ಪ್ರತಿಯೊಬ್ಬ ರೈತರು ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಹಣವನ್ನ ಸಾಲ ಮಾಡಿ ರೈತರು ಒಡವೆಯನ್ನ ಗಿರಿವಿ ಅಂಗಡಿಯಲ್ಲಿ ಒಡವೆಯಲ್ಲಿ ಇಟ್ಟು ಆ ಇದನ್ನ ನಾವು ಮಕ್ಕಳು ನಮ್ಮ ವಿದ್ಯಾಭ್ಯಾಸಕ್ಕೆ ಅಥವಾ ಜೀವನಾಧಾರಕ್ಕೆ ನಾವು ಮಾಡ್ಬೇಕಂತ ಮಾಡಿದ್ರ ಅಂತ ಸಂದರ್ಭದಲ್ಲಿ ಎಲ್ಲ ಈ ತರ ಆಗಿ ಹಳದಿ ರೋಗ ಸಂಪೂರ್ಣ ಆವರಿಸ್ಕೊಂಡಿದೆ. ಕಟ್ಟೆದವಳಿ ಪೂರ್ತಿ ಹೋಗಿದೆ. ಈ ಕಡೆ ದುದ್ದ, ಶಾಂತಿಗ್ರಾಮ, ಬೇಲೂರು, ಆಲೂರು, ಸ ಮತ್ತೆ ಚನ್ನರಾಯಪಟ್ಟಣ ಎಲ್ಲ ತಾಲೂಕುಗಳಲ್ಲಿ ಅರ್ಥಗಳು ಇನ್ನು ಒಣೇಶ್ವರ ಎಲ್ಲಿ ಹೇಳಕ್ ನಾವು ಇದು ಯಾಕೆಂದ್ರೆ ನಮ್ಮದು ಹಾಸನ ತಾಲೂಕು ಜಾಸ್ತಿ ಮೆಕ್ಕೆಜೋಳ ಜಾಸ್ತಿ ಬೆಳಿತೀವಿ. ಸಂಪೂರ್ಣ ಹಾಸನ ತಾಲೂಕು ನಾಶ ಆಗಿದೆ ಸರ್.
ಇಲ್ಲಿ ಏನಾಗ್ತಿದೆ ಅಂದ್ರೆ ಈಗ ರೈತರು ಆ ಗಂಗಾ ಕಾವೇರಿ, ಹೈಟೆಕ್ ಮತ್ತೆ ವಿಷ್ಣು ಕಂಪ್ನಿ ಮತ್ತೆ ಡೆಕ್ಲಾಪ್ ಈ ತರ C P U N K ಈ ತರ ಕಂಪ್ನಿಗಳನ್ನ ನಾವು ಬೀಜಗಳನ್ನ ತೆಗೆದುಕೊಂಡು ಬಂದು ನಾವು ಬಿತ್ತನೆ ಬೀಜವನ್ನ ಮಾಡ್ತಾ ಇದೀವಿ. ಇಲ್ಲಿ ಬಿತ್ತನೆ ಬೀಜದ ಕಂಪನಿಗಳು ಬೀಜೋಪಚಾರ ಮಾಡ್ಬೇಕು. ಈ ಬೀಜೋಪಚಾರ ಅಂತಂದ್ರೆ ಅದು ಬೀಜೋಪಚಾರದ ಕಾಳು ಒಂಥರ ಕೆಂಪಗಿರುತ್ತೆ ನೋಡಿ, ಅಂದ್ರೆ ಜೋಳದ ಒಂಥರ ಇರುತ್ತೆ, ಅದಕ್ಕೆ ಬೀಜೋಪಚಾರ ಮಾಡಿ ಕೆಂಪು ತರ ಇರುತ್ತೆ. ಅದ್ರಲ್ಲಿ ಯಾವ್ದೋ ಕಂಪನಿಗಳು ಬೀಜೋಪಚಾರ ಮಾಡ್ದಲೆ ನಕಲಿ ಬೀಜಗಳನ್ನ ಇವತ್ತು ಹಾಸನ ಜಿಲ್ಲೆಯಲ್ಲಿ ಸರಬರಾಜು ಮಾಡಿ ಆ ಅಂಗಡಿಗಳ ಮುಖಾಂತರ ಇವತ್ತು ಸಂಪೂರ್ಣ ಮುಸ್ಕಿನ ಜೋಳ ನಾಶ ಆಗಿದೆ. ಯಾಕೆಂದ್ರೆ ರೈತರದ್ದು ಪರಿಸ್ಥಿತಿ ಹೇಳಕ್ಕಾಗ್ತಾ ಇಲ್ಲ, ಅಷ್ಟ್ರ ಮಟ್ಟಿಗೆ ಇವತ್ತು ತೊಂದರೆಗೊಳಗಾಗಿದ್ದಾರೆ. ಆಮೇಲೆ ರೈತರುಗಳು ಏನ್ ಮಾಡ್ತಾರೆ ಅಂದ್ರೆ ಈ ಕೃಷಿ ಇಲಾಖೆಯಲ್ಲಿ ನಾಡ ನಾಡ ಕಚೇರಿ ಅಲ್ಲೆಲ್ಲ ಕೃಷಿ ಉಪಕೇಂದ್ರಗಳು ಮಾಡಿದ್ರೆ ಅಲ್ಲಿ ತಗೊಳ್ತಾ ಇಲ್ಲ, ಇವರೆಲ್ಲ ಅಂಗಡಿಗಳಿಗೆ ಹೋಗಿ ತಗೊಳ್ತಾ ಇದ್ದಾರೆ. ಅಂಗಡಿಯಲ್ಲಿ ಕೆಲವೊಬ್ರು ಒಳ್ಳೆಯವರು ಬರ್ತಾರೆ, ಅದರ ಜೊತೆ ಕೆಟ್ಟರು ನಕಲಿ ಬೀಜಗಳನ್ನು ಸರಬರಾಜು ಮಾಡೋರು ಸಿಗಾಕ್ ಕೇಳ್ತಾರೆ. ಈ ತರ ಅವರು ಬಿಲ್ಲು ಸಹ ಕೊಡ್ತಾ ಇಲ್ಲ. ಈ ಅಂಗಡಿ ಬೆಳೆ ಪರೀಕ್ಷೆ ಮಾಡಿ, ಯಾಕಂದ್ರೆ ಎಲ್ಲ ಜ ಜಿಲ್ಲೆ ಜನಪ್ರತಿನಿಧಿಗಳು ಎಲ್ಲ ಒಗ್ಗಟ್ಟಾಗಿ ಆ ಇದು ನಮ್ಮ ಜಿಲ್ಲೆಗೆ ಆಗಮಿಸಿ ಎಲ್ಲ ರೈತರ ಹತ್ರಕ್ಕೆ ಹೋಗಿ ರೈತರ ಸಮಸ್ಯೆಗಳ ಬಗೆಹರಿಸಿ ಜಮೀನಿಗೆ ಹೋಗಿ ಏನು ವಾಸ್ತವ ಸ್ಥಿತಿಯನ್ನು ಅರಿಬೇಕು. ವಾಸ್ತವ ಸ್ಥಿತಿಯನ್ನು ಅರಿತು ವಿಶೇಷ ಪ್ಯಾಕೇಜ್ ಅನ್ನು ನಮ್ಮ ಹಾಸನ ಜಿಲ್ಲೆಯ ಮುಸುಕಿನ ಬೆಳೆ ರೈತರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಸರ್ಕಾರವನ್ನು ಆಗ್ರಹ ಮಾಡ್ತೀವಿ.
Audio Jungle.